Hi everybody, welcome back to Jai's Gallery YouTube channel. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋಂತಹ recipe mutton biryani. So mutton biryani ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಇವಾಗ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. ಈ ಪ್ಲೇಟಲ್ಲಿ ಏನೇನು ಸ್ಪೈಸಸ್ ಕಾಣಿಸ್ತಾ ಇದೆ ಅಷ್ಟು ಸ್ಪೈಸಸ್ನ ತೊಗೊಳ್ಳಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ತೊಗೊಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ತೊಗೊಳ್ಳಿ, ಒಂದು ಅರ್ಧ ಕಪ್ಪಷ್ಟು ಮೊಸರು ಬೇಕಾಗುತ್ತೆ. ಈಗ ಫಸ್ಟ್ ಪ್ರಾಸೆಸ್ಸು, ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲಿಯನ್ನು ಇಟ್ಬಿಟ್ಟು ನಾನು ಅಷ್ಟು ಸ್ಪೈಸಸ್ ಏನು ತೊಗೊಂಡಿದ್ದೆ ಅಲ್ಲ, ಅಷ್ಟು ಸ್ಪೈಸಸ್ನ ಹಾಕಿ ಬೆಚ್ಚಗೆ ಮಾಡ್ಕೊಳ್ತೀನಿ. ಏಕೆಂದರೆ ಈ ಗೋಡಂಬಿ ಎಲ್ಲ ಸ್ವಲ್ಪ ಹಸಿ ಇರೋದ್ರಿಂದ ಅದು ರುಬ್ಬುವಾಗ ನುಣ್ಣಗಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲನೂ ಒಂದು ಡ್ರೈ ರೋಸ್ಟ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ಬಿಸಿ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅಷ್ಟನ್ನು ಸಹ ನುಣ್ಣಗೆ ಪೌಡರ್ ಥರ ನಾನು ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಪೌಡ್ರು ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ಪೌಡರ್ಗೆ ಇವಾಗ ನಾನು ಧನಿಯಾ ಪುಡಿನ ಮಿಕ್ಸ್ ಮಾಡ್ತೀನಿ. ನಾನು ಆವಾಗಲೇ ಸ್ಪೈಸಸ್ ತೋರಿಸಿದ್ನಲ್ಲ, ಅಲ್ಲಿ ನೀವು ಹಸಿ ಧನಿಯಾ ಸಿಕ್ಕಿದ್ರೂ ತೊಗೊಳ್ಬೋದು, ಧನಿಯಾ ತೊಗೊಂಡು ಹುರಿದ್ಬಿಟ್ಟು ಪುಡಿ ಮಾಡ್ಬೋದು. ಇಲ್ಲಿ ನಾನು ಅದು ಹಾಕಿರಲಿಲ್ಲ, ಹಾಗಾಗಿ ಧನಿಯಾ ಪುಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಈರುಳ್ಳಿನ ಹಾಕಿ ಪೇಸ್ಟ್ನ ಮಾಡ್ಕೊಳ್ತೀನಿ. So this is nothing but ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಗದಲ್ಲಿ ಇದನ್ನು ಯೂಸ್ ಮಾಡೋದು. ಸೊ ಇದನ್ನು ನುಣ್ಣಗೆ ರುಬ್ಬಿ ಒಂದು ಪೇಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಕಾಣಿಸ್ತಾ ಇದೆಯಲ್ಲ. ಇವಾಗ ಒಂದು ಟೊಮೆಟೊನ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇದ್ರ ಜೊತೆಗೆ ಅರ್ಧ ಹೋಳು ನಿಂಬೆಹಣ್ಣು ಬೇಕು. ಆಮೇಲೆ ಒಂದು 4 ಸ್ಪೂನ್ ತುಪ್ಪ, ಒಂದು 2 ಸ್ಪೂನು ಎಣ್ಣೆ. ಇಲ್ಲಿ ನಾನು 300 ಗ್ರಾಮಷ್ಟು ಮಟನ್ನ, ಎಳೆ ಮಟನ್ನು, ನಾಟಿ ಮಟನ್ ತೊಗೊಂಡು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ತೊಳೆದಿಟ್ಕೊಂಡಿರೋಂಥ ಮಟನ್ ಏನಿದೆ ಆ ಮಟನ್ನ ಹಾಕಿ ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕಿ, ನೀರು ಹಾಕಿ ಇದನ್ನು ಒಂದು 10 ವಿಷಿಲ್ ಸಾಕು. 10 ವಿಷಿಲ್ ಬರ್ಸ್ಕೊಳ್ತೀನಿ. 10 ವಿಷಿಲ್ ಏನಕ್ಕೆ ಅಂತಂದರೆ ಮಟನ್ನು ಅಷ್ಟು ಬೇಗ ಬೇಯೋದಿಲ್ಲ, ಹಾಗಾಗಿ 10 ವಿಷಿಲ್ ನಾನು ಬರ್ಸ್ಕೊಳ್ತೀನಿ ಕುಕ್ಕರಲ್ಲಿ ಇವಾಗ. ಸೊ ಇದು ಇದ್ರ ಪಾಡ್ಗಿದು ವಿಷಿಲ್ ಬರಲಿ, ಮಟನ್ ಬೇಯಲಿ. ಇವಾಗ ನಾನು ಸೈಡಲ್ಲಿ ಈ ಗ್ಲಾಸಲ್ಲಿ ನಾನು 2 ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. 2 ಗ್ಲಾಸಷ್ಟು ಅಕ್ಕಿ ತೊಗೊಂಡು ನೀಟಾಗಿ ತೊಳೆದ್ಕೊಳ್ತೀನಿ. ತೊಳೆದಾದ್ಮೇಲೆ ಅದನ್ನು ಅಕ್ಕಿನ ಮತ್ತೆ ನಾನು ನೆನೆ ಇಡ್ತೀನಿ. ಮುಂಚೆನೇ ಅಂದರೆ ಒಂದು 10 ನಿಮಿಷಗಳ ಕಾಲ ನಾನು ಅಕ್ಕಿನ ನೆನೆ ಇಡ್ತೀನಿ. ಸೊ ಇವಾಗ ಮಟನ್ ಬೆಂದಿದೆ, ಕಂಪ್ಲೀಟಾಗಿ ವಿಷಿಲ್ಲು ಹೋಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಮಟನ್ ಬೆಂದಿರೋದು ಕಾಣಿಸ್ತಾ ಇದೆ. ಸೊ ಕ್ಲೀನಾಗಿ ಬೆಂದಿದೆ ಇವಾಗ ಮಟನ್ನು. ಈಗ ನೆಕ್ಸ್ಟ್ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು, ಪಾತ್ರೆ ಬಿಸಿ ಆದಮೇಲೆ ತೊಗೊಂಡಿರೋಂತಹ ತುಪ್ಪ ಮತ್ತು ಎಣ್ಣೆ, 4 ಸ್ಪೂನ್ ತುಪ್ಪ ತೊಗೊಂಡಿದ್ದೆ, 2 ಸ್ಪೂನ್ ಎಣ್ಣೆ ತೊಗೊಂಡಿದ್ದೆ, ಅಡುಗೆ ಎಣ್ಣೆ, ಅದೆರಡನ್ನೂ ಹಾಕಿ ಬಿಸಿ ಮಾಡ್ತೀನಿ.
ಪಾತ್ರೆ ತಳ ಗಟ್ಟಿ ಇರುವಂಥ ಪಾತ್ರೆ ತೊಗೊಳ್ಳಿ. ಇವಾಗ ಎಣ್ಣೆ ಮತ್ತು ತುಪ್ಪ ಬಿಸಿಯಾಗಿದೆ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ರುಬ್ಬಿದ್ನಲ್ಲ ಆ ಮಿಶ್ರಣ ಹಾಕಿದ್ದೀನಿ. ಅದಾದಮೇಲೆ ಸ್ಪೈಸಸ್ ಎಲ್ಲ ಸೇರಿ ಪುಡಿ ಮಾಡಿದ್ನಲ್ಲ, ಧನಿಯಾ ಪುಡಿ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ 1 ಅಥವಾ 1.5 ಸ್ಪೂನಷ್ಟು ಖಾರ ನಿಮಗೆ ಹೆಂಗೆ ಬೇಕೋ ಹಾಗೆ ನೋಡಿ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿ ನೀಟಾಗಿ ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಎಣ್ಣೆ ಬಿಡೋ ತನಕ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಾದರೆ ಅದು ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ನೋಡಿ, ಇವಾಗ ಎಣ್ಣೆ ಬಿಟ್ಟಿದೆ. ಇದಕ್ಕೆ ನಾನು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಮತ್ತು ಪುದೀನಾನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದೇ ಸ್ಟೇಜಲ್ಲಿ ನೀವು ಮೊಸರನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಬೋದು. ನಾನು ಈ ಸ್ಟೇಜಲ್ಲಿ ಹಾಕಿಲ್ಲ, ನೆಕ್ಸ್ಟ್ ಸ್ಟೇಜಲ್ಲಿ ಹಾಕಿದ್ದೀನಿ. ಸೊ ಇವಾಗ ನಾನು ಆ ಮಸಾಲ ಜೊತೆಗೆ ಬೆಂದಿರೋ ಮಟನ್ ಏನಿದೆ ಆ ಮಟನ್ನ ಹಾಕಿ ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ತೀನಿ ಇವಾಗ. ಸೊ ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಮಟನ್ ಬೇಯಿಸಿಟ್ಕೊಂಡಿರೋ ನೀರಿತ್ತಲ್ಲ, ಆ ನೀರನ್ನು ಹಾಕ್ತಾಯಿದ್ದೀನಿ. ನೀರಿನ ಅಳತೆ ಬಂದು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕು. ಸೊ ನೀವು ಯಾವ ಅಕ್ಕಿ ಬಳಸ್ತೀರಾ ಅದಕ್ಕೆ ಎಷ್ಟು ನೀರು ಬೇಕಾಗ್ಬೋದು ಅದನ್ನು ನೋಡ್ಕೊಂಡು ನೀರನ್ನು ಯೂಸ್ ಮಾಡಿ. ಈ ಸ್ಟೇಜಲ್ಲಿ ನಾನು ಮೊಸರನ್ನು ಆ್ಯಡ್ ಮಾಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಮಸಾಲೆ ಬೇಯ್ತಿತ್ತಲ್ಲ, ಆ ಟೈಮ್ನಲ್ಲಿ ಬೇಕಾದರೂ ಮೊಸರನ್ನು ಹಾಕಿ ಮತ್ತೆ ಬೇಯಿಸ್ಬೋದು, ಅಥವಾ ಈ ಸ್ಟೇಜಲ್ಲಿ ಬೇಕಾದರೂ ಹಾಕ್ಬೋದು. ಇವಾಗ ನಾನು ಎಲ್ಲ ಹೊಂದಿಸ್ಬಿಟ್ಟು ತೊಳೆದಿಟ್ಕೊಂಡು ಮತ್ತು ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಇತ್ತಲ್ಲ, ಅಕ್ಕಿನ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಉಪ್ಪನ್ನು ಆಗಲೇ ನಾನು ಮಟನ್ ಬೇಯಿಸೋದಕ್ಕೆ ಉಪ್ಪು ಹಾಕಿದ್ದೆ. ಇವಾಗ ಇನ್ನೆಷ್ಟು ಬೇಕಾಗ್ಬೋದು ಅದನ್ನು ನೋಡಿ ನಾನು ಉಪ್ಪನ್ನು ಹಾಕಿ ಈಗ ಎಲ್ಲನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಸೊ ಈಗ ಕುದೀತಾ ಇದೆ ನೋಡಿ, ಒಂದು 30 to 40% ಅಕ್ಕಿ ಬೆಂದಿದೆ. ಇವಾಗ ಕುದಿಯೋದಕ್ಕೆ ಬಿಟ್ಟಿದ್ದೀನಿ ಮತ್ತೆ. ಸೊ ಒಂದು 60% ಅಕ್ಕಿ ಬೆಂದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಏನು ತೊಗೊಂಡಿದ್ದೆ ಅದನ್ನು ಹಿಂಡ್ತಾ ಇದ್ದೀನಿ. ಹಿಂಡಾದಮೇಲೆ ಪೂರ್ತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು 60% ಅಕ್ಕಿ ಬೆಂದಿದೆ. ಹಿಂಗೆ ಬೇಯಿಸ್ತಾ ಇರಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಜಾಸ್ತಿ ಅನ್ನ ಪುಡಿ ಆಗೋ ಥರ ತಿರುಗಿಸ್ಬೇಡಿ, ಕೆಳಗಡೆಯಿಂದ ನಿಧಾನಕ್ಕೆ ತಿರುಗಿಸಿ. ಕೆಳಗಡೆ ತಳ ಹಿಡಿದಿದ್ರೂ ಸಹ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. ತಳ ಹಿಡಿಯೋದಕ್ಕೆ ಬಿಡಬೇಡಿ. ತಳ ಹಿಡಿದ್ರೆ ಬಿರಿಯಾನಿ ಟೇಸ್ಟೇ ಹೋಗಿಬಿಡುತ್ತೆ, ಫ್ಲೇವರು ಹೊರಟೋಗುತ್ತೆ. ಸೊ ಇವಾಗ ಆಲ್ಮೋಸ್ಟ್ 80% ಕುಕ್ ಆಗೋಗ್ಬಿಟ್ಟಿದೆ ರೈಸು, 85% ಕುಕ್ ಆಗಿದೆ. ಇದನ್ನೆಲ್ಲ ನಾನು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ನಾನು ಒಂದು ಪ್ಲೇಟನ್ನು ಮುಚ್ತೀನಿ. ಇವಾಗ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಇದ್ರ ಮೇಲೆ ಒಂದು ಭಾರವಾಗಿರೋಂಥ ಒಂದು ಕಲ್ಲು ಅಥವಾ ಇನ್ನೊಂದೇನಾದರೂ ವಸ್ತುನ ಆ ಪ್ಲೇಟ್ ಮೇಲೆ ಇಡ್ತೀನಿ. ನಾನಿವಾಗ ಕಲ್ಲು ಇಟ್ಟಿದ್ದೀನಿ. ಸೊ ಒಂಚೂರು ಗಾಳಿ ಆ ಕಡೆ ಈ ಕಡೆ ಹೋಗಬಾರ್ದು. ಇದು ದಮ್ ಕಟ್ತಾ ಇರೋದು, ದಮ್ ಕಟ್ಟೋದಕ್ಕೆ ಬಿಟ್ಬಿಡಬೇಕು.
ಕಲ್ಲಿಟ್ಟ ಮೇಲೆ ಸ್ಟೌವ್ನ ಒಂದು 10 ಸೆಕೆಂಡು ಹೈ ಫ್ಲೇಮಲ್ಲಿ ಮಾಡಿ, ಅದಾದಮೇಲೆ 10 ಸೆಕೆಂಡ್ ಆದಮೇಲೆ ಕರೆಕ್ಟಾಗಿ 3 ನಿಮಿಷ ಲೋ ಫ್ಲೇಮಲ್ಲಿ ಸ್ಟೌವ್ನ ಆನಲ್ಲಿಟ್ಟಿರಿ. 3 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ದಮ್ಮಲ್ಲೇ ಉಳಿದಿರೋ ಪರ್ಸೆಂಟೇಜ್ ಆಫ್ ಅಕ್ಕಿ ಏನಿದೆ ಅದು ಬೆಂದಿರುತ್ತೆ. ಸೊ ನಾನು ನೋಡಿ 3 ನಿಮಿಷ ಆಗಿ ಒಂದು 15 ನಿಮಿಷ ದಮ್ ಕಟ್ಟಿದ್ದೀನಿ. ಸೊ 15 ನಿಮಿಷ ಆದಮೇಲೆ ನೋಡಿ, the result is here. Biryani ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನೊಂದು ಪ್ಲೇಟ್ನಲ್ಲಿ ಬಿರಿಯಾನಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಈಸಿಯಾಗಿ ಮನೇಲಿ ಹೇಗೆ ಮಟನ್ ಬಿರಿಯಾನಿನ ಮಾಡ್ಕೊಳ್ಬೋದು ಅಂತ. ಸೊ ನೀವು ಮನೆಯಲ್ಲಿ ಮಟನ್ ಬಿರಿಯಾನಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ, ಅಥವಾ ನಾನೇನಾದರೂ ಪ್ರೊಸೀಜರ್ ಮಿಸ್ ಮಾಡಿದರೆ ಅದನ್ನು ಸಹ ತಿಳಿಸಿ. ಇನ್ನೊಂದು ಸಲ ಮತ್ತೆ ಬಿರಿಯಾನಿನ ಮಾಡಿ ನಾನು ಅದನ್ನು ಪೋಸ್ಟ್ ಮಾಡ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಮನೆಯವ್ರಿಗೆ, ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳಿ ನನಗೆ ಸಪೋರ್ಟ್ ಮಾಡೋದಕ್ಕೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, love you all, bye bye.